Hi friends, welcome to my channel. Aase serial ಏನಾಗಿದೆ ಇವತ್ತು ನೋಡೋಣ. ಇವತ್ತು ಸಂಚಿಕೆ ಆಸೆ ಸೀರಿಯಲ್ ಮುಂದೆ ಏನಾಗಿದೆ ಅಂತ ಮುಂಚೆ ತಿಳ್ಕೊಬೇಕಂದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿರಿ. ಆಸೆ ಸೀರಿಯಲಲ್ಲಿ ಸೂರ್ಯ ಕುಡಿದು ಬಂದಾನಂತ ಮನೆಯಲ್ಲಿ ತುಂಬ ಜಗಳ ಆಗಿರ್ತಲ್ವ. ಸೂರ್ಯ ಯಾರಿಗೆ ಹೇಳಿದ್ರು ಕೂಡ ನಾನು ಕುಡಿಯಲ್ಲ, ಕುಡ್ದಿಲ್ಲ ಅಂತ ಹೇಳಿದ್ರು ಕೂಡ ಯಾರು ಕೇಳಲ್ಲ ಮನೆಯಲ್ಲಿ. ಶಾಂತಿ ಹೇಳಕ್ಕೆ ಹೋದರೆ ಕೂಡ ಶಾಂತಿ ಕೂಡ ಕೇಳಲ್ಲ. ಕೇಳೋಕೆ ಹೋದರೆ ಇದ್ದರೆ ಕೂಡ ಯಾಕೆ ನಾನು ಯಾರೂ ಅರ್ಥ ಮಾಡ್ಕೊತಿದ್ದಿಲ್ಲ ಅಂತ ಸೂರ್ಯ ತುಂಬ ಬೇಜಾರಾಗ್ತಿರ್ತಾನೆ. ಬೇಜಾರಾಗ್ತಿರ್ದಾಗ ಹೆಂಡತಿ ಬೈತಾ ಇರ್ತಾಳೆ, ಶಾಂತಿ ಬೈತಿ ಮೀನಾ ಅಂತಿರ್ತಾಳೆ, ಸೂರ್ಯನ ಬೈತಾ ಇರ್ತಾಳೆ. ನಮಗೆ ಮನ್ಯಾಗ ತುಂಬ ಒಳ್ಳೆಯ ಹೆಸರು ಇತ್ತು, ಅದು ಇವಾಗ ಗೊತ್ತಾಗೈತೆ. ಏನಂತ ಗೊತ್ತಾ, ಕುಡ್ದನ ಹೆಂಡ್ತಿ ಅಂತ ತುಂಬ ಒಳ್ಳೆಯ ಹೆಸರಾಗಿದೆ ನನಗೆ ಅಂತ, ಮನೆಯಲ್ಲಿ ತುಂಬ ಗೌರವ, ಒಳ್ಳೆ ಒಳ್ಳೆ ಬುದ್ಧಿ ಇವ್ರದ್ದು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಸೂರ್ಯನಿಗೆ ಹೇಳ್ತಿದ್ದಾಗ ಸೂರ್ಯ ಸಿಟ್ಟು ಮಾಡ್ಕೊಂಡು ತುಂಬ ಬೇಜಾರಾಗಿ ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇರ್ತಾನೆ. ಫ್ರೆಂಡ್ಸ್ ತಾಕ ಹೋದರೆ ಅಲ್ಲಲ್ಲಿ ನಾನು ಕುಡ್ದೇ ಇಲ್ಲ, ತುಂಬ ನಮ್ಮ ಮನ್ಯಾಗ ತುಂಬ ಜಗಳ ಇದೆ, ಆಮೇಲೆ ನಾನು ಇದು ಬಾಡಿಗೆ ಹೋದರೆ ಕೂಡ ಅರ್ಧ ದಾರಿಯಲ್ಲಿ ನನ್ನ ಕಾರ್ ನಿಂದಿರಿಸಿ ಅವ್ರು ನನ್ನ ಬಿಟ್ಟು ಹೋದರು, ಯಾಕಂತ ನನಗೂ ಗೊತ್ತಾಗಿಲ್ಲ, ಏನೋ ಅಂತ ಏನಾಗಿದೆ ಅಂತ ನನಗೆ ಗೊತ್ತಾಗಿಲ್ಲ ಅಂತ ಸೂರ್ಯ ಅವ್ರ ಫ್ರೆಂಡ್ಸ್ ತಾಕ ಕೇಳ್ತಾ ಇರ್ತಾನೆ. ಹೇಳ್ತಿದ್ದಾಗ ಸೂರ್ಯ ಅಂತಿರ್ತಾನೆ, ತುಂಬ ಬೇಜಾರಾಗಿದೆ, ನಮ್ಮ ಅಪ್ಪ ಕೂಡ ನಂಬ್ತಾ ಇಲ್ಲ ನನ್ನ, ನನಗೆ ಮನೆ ಬಿಟ್ಟು ಹೋಗ್ಬೇಕು ಅನಿಸ್ತಿದೆ, ತುಂಬ ಬೇಜಾರಾಗಿದೆ ಅಂತ ಸೂರ್ಯ ಅಂತಿರ್ತಾನೆ. ಆಮೇಲೆ ಚೈತನ್ಯ ಹೇಳ್ತಾನೆ, ಏನೇನು ಏನೆಲ್ಲ ನೀನು ಹೇಳ್ತಾ ಇದೀಯಾ, ಅದು ವಿಡಿಯೋ ವೈರಲ್ ಆಗಿದೆಲ್ಲ, ಅದಕ್ಕೆ ಅವ್ರು ನೋಡಿ ಅವ್ರು ತುಂಬ ಬೇಜಾರಾಗಿ ಆಗ ಹಾಗೆ ಮಾತಾಡಿರ್ತಾರೆ ಅಂತ ಚೇತನ್ ಹೇಳ್ತಿರ್ತಾನೆ. ಇಲ್ಲ, ನಾನು ಎಷ್ಟು ಹೇಳಿದ್ರು ಕೂಡ ಅವ್ರು ನನ್ನ ನಂಬ್ತೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಯಾಕೆ ಮಾತಾಡ್ತೀಯ ಅಂತ ಚೇತನ್ ಹೇಳ್ತಾ ಇರ್ತಾನೆ. ಅದು ವಿಡಿಯೋ ವೈರಲ್ ಆಗಿದೆಲ್ಲ, ಅದಕ್ಕೆ ಅವರು ತುಂಬ ಬೇಜಾರಾಗಿದೆ ಅಂತ ಚೇತನ್ ಹೇಳ್ತಾ ಇರ್ತಾನೆ. ಹಾಗೆ ಹೇಳಿದ್ರು ಕೂಡ ಸೂರ್ಯ ನಮ್ಮ ಸಮಾಧಾನ ಮಾಡ್ಕೊಂಬಕಾಗ್ತಾ ಇರ್ತಿಲ್ಲ. ಆಮೇಲೆ ಮೀನಾ ಹೊರಗಡೆ ಹೋಗ್ತಾಳೆ. ಹೂ ತರಕ್ಕಂತ ಹೋದಾಗ ಕಾಯಿ ಸುಬ್ಬು ಅಲ್ಲಿ ಕಾಣ್ತಿರ್ತಾನೆ. ಏನಕ್ಕ ಅಣ್ಣಂದು ತುಂಬ ವೈರಲ್ ಆಗಿದೆ ವಿಡಿಯೋ ಅಂತ ಕಾಯಿ ಸುಬ್ಬು ಹೇಳ್ತಾ ಇರ್ತಾನೆ. ಆಗ ಮೀನಾ ತುಂಬ ಬೇಜಾರಾಗಿದೆ. ಹ್ಞೂ, ಹೇಗಾಗಿದೋ ಏನೋ ಗೊತ್ತಿಲ್ಲ, ಕುಡ್ದಾನೋ ಇಲ್ಲೋ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹೇಳ್ತಾ ಇದ್ದಾಗ ಅವ್ರ ಫ್ರೆಂಡ್ಸ್ ಕಾಣ್ತಾ ಇರ್ತಾಳೆ. ಹ್ಞೂ ಕಣೆ, ಹೀಗೀಗಾಗಿದೆ ಅಂತ ಮೀನಾ ಎಲ್ಲಿ ಹೇಳ್ತಾ ಇರ್ತಾಳೆ, ಮನ್ಯಾಗ ಏನೇನು ನಡೆದಿದೆ ಅಂತ. ನೋಡಿ, ಈಗ ನನ್ನ ಗಂಡ ಕೂಡ ಕುಡಿತಾ ಇಲ್ಲ, ಈಗ ಮೊದ್ದು ಇದು ಕುಡಿಯೋದು ಎಣ್ಣೆ ಬಂದಿದೆ, ಅದು ಮಂದಕ್ಕ ಜ್ಯೂಸ್ನಾಗ ಏನಾರು ಕಲಸಿ ಇಡು ಅಂತ ಫ್ರೆಂಡ್ಸ್ ಹೇಳ್ತಾ ಇರ್ತಾಳೆ. ಮೀನಾ ಫ್ರೆಂಡ್ಸ್ ಹೇಳ್ತಿದ್ದಾಗೆ, ಹ್ಞೂನೇ ನನಗೆ ಸ್ವಲ್ಪ ಕೊಡಿರಿ, ನಾನು ಮಾಡ್ತೀನಿ ಹಾಗೆ ಅಂತ ಮೀನಾ ಕೇಳ್ತಾ ಇರ್ತಾಳೆ. ಹ್ಞೂನೇ ಇಲ್ಲಿರ್ತ ನೋಡು, ತಗೊಂಡೋಗು ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾ ಇರ್ತಾಳೆ. ಹೇಳಿದಾಗ ತಗೊಂಡೋಗಿ ಮನೆಯಲ್ಲಿ ಜ್ಯೂಸ್ ಮಾಡಿ ಇಟ್ಟಿರ್ತಾಳೆ. ಇಟ್ಟಿದ್ದಾಗ ಅದು ಸೂರ್ಯನಿಗೆ ಕುಡಿಸ್ಬೇಕಂತ ಹಾಗೆ ಮಾಡಿ ಇಟ್ಟಿರ್ತಾಳೆ. ಆಗ ಶಾಂತಿ ಬಂದು, ಆಹಾ ಗಂಡನಿಗೆ ತುಂಬ ಚೆನ್ನಾಗಿ ಮಾಡಿರ್ತಾಳೆ ಜ್ಯೂಸ್ ಅಂತ ಶಾಂತಿ ಎಲ್ಲ ಕುಡ್ದಿರ್ತಾಳೆ. ಕುಡ್ದಿದ್ದಾಗ ಆಮೇಲೆ ಮೀನಾ ಬಂದು, ಆತ ಏನು ಎಲ್ಲ ಜ್ಯೂಸ್ ಕುಡಿದ್ಬಿಟ್ಟಿಯಾ ಅಂತ ಮೀನಾ ಕೇಳ್ತಾ ಇರ್ತಾಳೆ. ಕೇಳ್ದಿದ್ದಾಗ, ಹ್ಞೂನೇ, ನಿನ್ನ ಗಂಡ ಎಲ್ಲ ಹಣ್ಣು ಎಲ್ಲ ಬೀಸ ಹಾಕಿ ಮಾಡಿದೆಯಲ್ಲ, ಅದಕ್ಕೆ ನಾನು ಕುಡ್ದೀನಿ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಆಗಲತ್ತೆ, ಅದು ಅರ್ಣಕ್ಕೆ ಏನೋ ಹಾಕಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹ್ಞೂನೇ, ನನಗೆ ಗೊತ್ತು, ನೀನು 5 ಹಣ್ಣು ಹಾಕಿದೆಯಲ್ಲ, ಆರೆಂಜ್ ಹಣ್ಣು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಏನು ಮಾಡ್ಬೇಕಪ್ಪ ಅಂತ ಮೀನಾ ಮಾಡ್ತಾ ಇರ್ತಾಳೆ. ಆಮೇಲೆ ಮೀನಾ ಹೊರಗಡೆ ಹೋಗಿ ಅವ್ರ ಫ್ರೆಂಡ್ಸ್ನ ಕೇಳ್ತಾ ಇರ್ತಾಳೆ. ಕೇಳಿದಾಗ, ಕೇಳೋಕೆ ಹೋದಾಗ.